ಎಲ್ಲರಿಗೂ ನಮಸ್ಕಾರ.
ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ವಿಡಿಯೋಗೆ ಬಂದಾಯಿತು. ಇವತ್ತು ನಾವು ಸೋರೆಕಾಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಆರೋಗ್ಯವೇ ಭಾಗ್ಯ ಎನ್ನೋ ಸಿದ್ಧಾಂತನ ಕೇಳ್ಕೊಂಡು ಬೆಳೆದವ್ರು ನಾವು. ಸೊ ಇರುವಂತಹ ಸೋರ್ಸನ್ನು ಪ್ರತಿನಿತ್ಯ ಬಳಸ್ಕೊಂಡು ನಾವು ಹೇಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನು ತಿಳ್ಕೊಬೇಕು. ಗೊತ್ತಿಲ್ಲ ಅಂತಂದರೆ ಬೇರೆಯವ್ರನ್ನ ಕೇಳಿ ತಿಳ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಸೋರೆಕಾಯಿನ ಬಳಸೋದ್ರಿಂದ ಅಥವಾ ಸೋರೆಕಾಯಿ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ, ಅದರಿಂದ ಏನೇನು ಉಪಯೋಗ ಆಗಬಹುದು, ಇವೆಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ಫಸ್ಟು ಅದು ವಿಧಾನ ತಿಳ್ಕೊಳ್ಳೋಣ. ಸೋರೆಕಾಯಿ ಕಷಾಯನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ಫಸ್ಟು ತಿಳ್ಕೊಳ್ಳೋಣ. ಆನಂತರ ಅದರಿಂದ ಆಗುವಂತಹ ಉಪಯೋಗಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಸೋರೆಕಾಯಿನ ತೊಗೊಳ್ಳಿ, ಅದನ್ನು ಚೆನ್ನಾಗಿ ಒರೆಸಿ, ಒರೆಸಾದ ನಂತರ ಕಟ್ ಮಾಡಿ ಒಳಗಿರುವಂತಹ ತಿರುಳನ್ನು ತೆಗೆದಾಕ್ಬಿಡಿ, ಅದು ವೇಸ್ಟ್. ನೆಕ್ಸ್ಟು ಅದನ್ನು ಕಟ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಸೈಜ್ಗೆ ಕಟ್ ಮಾಡಿಕೊಂಡು ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ರುಬ್ಬಬೇಕು. ರುಬ್ಬಾದ ಆದ ನಂತರ ಅದನ್ನು ತೆಗೆದಿಟ್ಕೊಂಡು ಸ್ವಲ್ಪ ಶುಂಠಿಯನ್ನು ಅದು ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ನೀರು ಕುಡ್ದಾದ್ಮೇಲೆ ಇದನ್ನು ಕುಡಿಯೋದಕ್ಕೆ ಟ್ರೈ ಮಾಡಿ. ಇದನ್ನು ಕುಡಿದ್ಮೇಲೆ ಮುಕ್ಕಾಲು ಗಂಟೆ ಟೈಮ್ ಏನೂ ತಿನ್ನೋ ಹಾಗಿಲ್ಲ. ಅದಾದಮೇಲೆ ನೀವು ಬೇಕಿದ್ದರೆ ತಿಂಡಿ ಅಥವಾ ಊಟ ಏನಾದರೂ ತಿನ್ನಬಹುದು. ಹಾಗಿದ್ರೆ ಇದರಲ್ಲಿ ಇರುವಂತಹ ಪೌಷ್ಟಿಕಾಂಶಗಳು ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಇದರಲ್ಲಿ vitamin A, vitamin C, folate, ಆಮೇಲೆ ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲೋರೀಸ್ ಕಮ್ಮಿ ಇರುತ್ತೆ ಮತ್ತು ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಖನಿಜಾಂಶ, ಕಬ್ಬಿಣಾಂಶ, ಇನ್ನಿತರ ಕೆಲವೊಂದು ನಮ್ಮ ದೇಹಕ್ಕೆ ಬೇಕಾದಂತಹ ಮುಖ್ಯವಾದ ಪ್ರೋಟೀನ್ಸ್ನ ಪ್ರೊ ಪ್ರೊವೈಡ್ ಮಾಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬಹುದು. ಇನ್ನು ಇದರಲ್ಲಿ ತೊಂಬತ್ತು ಪರ್ಸೆಂಟಷ್ಟು ನೀರಿನಾಂಶ ಹೆಚ್ಚಾಗಿ ಇರುತ್ತೆ. ಸೊ ನಮ್ಮ ದೇಹಕ್ಕೂ ಕೂಡ ಇದು ತಿಂ ತುಂಬಾ ಇಂಪಾರ್ಟೆಂಟ್ ಅಲ್ವಾ ನೀರಿನಾಂಶ. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಸೊ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಹೆಚ್ಚಾಗಿ ನಾವು ಹೀರೆಕಾಯಿನ ತಿಂತಾ ಬಂದರೆ ದೇಹಕ್ಕೆ ಬೇಕಾದಂತಹ ಎಲ್ಲ ಪ್ರೋಟೀನ್ಸ್ನ, ವಿಟಮಿನ್ಸ್ನ, ಪೋಷಕಾಂಶಗಳನ್ನು, ಪೌಷ್ಟಿಕಾಂಶಗಳನ್ನು ಪ್ರೊವೈಡ್ ಮಾಡೋದು ಅಷ್ಟೇ ಅಲ್ಲದೆ ನೀರಿನಾಂಶ ಕೂಡ ಪ್ರೊವೈಡ್ ಮಾಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ನೀರಿನಾಂಶ ಇದೆ ಅಂತಂದರೆ ನಮ್ಮ ಇನ್ನೇನು ಉಪಯೋಗ ಸಿಗಬಹುದು ಅದನ್ನೇ ಹೇಳ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ನೀರಿನಾಂಶ ಏನಕ್ಕೆ ಬೇಕು ನಮ್ಮ ದೇಹಕ್ಕೆ ಅಂತಂದರೆ ದೇಹ ತಂಪಾಗಿರಬೇಕು. ಎಕ್ಸಸ್ ಆಫ್ ಹೀಟಿಂದ ಕೆಲವೊಂದು ಬಾರಿ ಕೆ ಬೇರೆ ರೀತಿ ರೋಗಗಳು ಅಥವಾ ಕಾಯಿಲೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಪೈಲ್ಸ್ ಆಗಿರಬಹುದು, ಎಕ್ಸಸ್ ಆಫ್ ಹೀಟಿಂದ ಕಾಣಿಸ್ಕೊಳ್ಳುವಂತಹ ಕಾಯಿಲೆ. ಸೊ ಎಕ್ಸಸ್ ಆಫ್ ಹೀಟಿಂದ ತಲೆನೋವು ಬರುತ್ತೆ, ಬಾಡಿ ಹೀಟಿಂದ ಗುಳ್ಳೆಗಳು, ಮೊಡವೆಗಳು ಇದೆಲ್ಲ ಆಗ್ಬಿಡುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ದೇಹ ಸ್ವಲ್ಪ ತಂಪಾಗಿರ್ಬೇಕು. ಹಂಗಂತ ತೀರಾನೂ ತಂಪಾಗೋಕೆ ಹೋಗಬಾರ್ದು. ಸೊ ನಮ್ಮ ಬಾಡಿ ಒಂದು ಲೆವೆಲ್ ಆಗಿರೋದಕ್ಕೆ, ಟೆಂಪ್ರೇಚರ್ ಲೆವೆಲ್ ಆಗಿರೋದಕ್ಕೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ನಮ್ಮ ದೇಹದ ಟೆಂಪ್ರೇಚರ್ ಮತ್ತು ದೇಹದ ನಮ್ಮ ದೇಹವನ್ನು ತಂಪಾಗಿಟ್ಕೋಬೇಕಂತಂದರೆ ಸೋರೆಕಾಯಿನ ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ನಾರಿನಂಶ ಹೆಚ್ಚಾಗಿ ಇದೆ ಅಂತ ನಾನು ಆಗಲೇ ಹೇಳಿದೆ. ಸ ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರಾ ಅಂತ ಅನ್ಕೋತೀನಿ. ಅದರಲ್ಲಿ ನಾರಿನಂಶ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಸೊ ನಾವು ಅದನ್ನು ತಿಂತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗುತ್ತೆ. ಜೀರ್ಣಕ್ರಿಯೆಗೆ ಮುಖ್ಯವಾಗಿ ನಾರಿನಂಶ ಬೇಕಾಗುತ್ತೆ. ಸೊ ಅದನ್ನು ಪ್ರೊವೈಡ್ ಮಾಡುವಂಥ ಶಕ್ತಿ ಸೋರೆಕಾಯಿಗೆ ಇರೋದ್ರಿಂದ ನಾವು ಅದನ್ನು ಪ್ರತಿನಿತ್ಯ ನಮ್ಮ ಊಟದಲ್ಲಿ ಬಳಸಿದ್ರೆ ಅಥವಾ ಕಷಾಯನ ರೆಡಿ ಮಾಡಿ ಕುಡಿಯೋದ್ರಿಂದ ದೇಹ ತಂಪಾಗಿರುತ್ತೆ, ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಅಜೀರ್ಣ ಅಜೀರ್ಣ ಸಮಸ್ಯೆ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ಹೆಚ್ಚಾಗಿ ಬಳಸೋದಕ್ಕೆ ಟ್ರೈ ಮಾಡಿ. ಇನ್ನು ನಾವು ಹೆಚ್ಚಾಗಿ ಸೋರೆಕಾಯಿನ ಬಳಸೋದ್ರಿಂದ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ ವೆಯ್ಟ್ ಲಾಸ್ ಮಾಡ್ಬೋದು ಈಸಿಯಾಗಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಫುಡ್ ಪ್ರೋಸೆಸ್ ಸರಿ ಇಲ್ಲ, ಪ್ರೊಸೀಜರ್ ಸರಿ ಇಲ್ಲ ಅಂತ ಹಾರ್ಮೋನ್ ಇಂಬ್ಯಾಲೆನ್ಸಿಂದನೂ ಕೂಡ ನಮ್ಮ ಬಾಡಿ ವೆಯ್ಟ್ ತುಂಬಾ ಇನ್ಕ್ರೀಸ್ ಆಗಿಬಿಡುತ್ತೆ. ವೆದರ್ it is ಅವರು ಎಕ್ಸಸೈಸ್ ಮಾಡಿಲ್ಲ ಅಂತಂದರೆ ಅಥವಾ ಫುಡ್ ಕಂಟ್ರೋಲ್ ಇಲ್ಲ ಅಂತಂದರೆ ವೆಯ್ಟ್ ತುಂಬಾ ಬೇಗ ಇನ್ಕ್ರೀಸ್ ಆಗಿಬಿಡುತ್ತೆ. ಸೊ ಅದನ್ನು ಹೇಗಪ್ಪ ಬ್ಯಾಲೆನ್ಸ್ ಮಾಡೋದು, ನಾವು ಹೇಗೆ ಬೇಗ ವೆಯ್ಟ್ ಲಾಸ್ ಮಾಡಬೇಕು, ಈ ಥರ ಕನ್ಫ್ಯೂಷನ್ಸ್ ಹೆಚ್ಚಾಗಿರುತ್ತೆ. ಸೊ ತುಂಬ ಡಾಕ್ಟರ್ಸ್ನ ಸಜೆಸ್ಟ್ ಮಾಡಿರ್ತಾರೆ, ಕನ್ಸಲ್ಟ್ ಮಾಡಿರ್ತಾರೆ. ಅವರು ಸಜೆಸ್ಟ್ ಮಾಡಿದರೂ ನಾವು ಅದನ್ನು ಫಾಲೋ ಮಾಡೋಕ್ಕಾಗ್ತಾಯಿಲ್ಲ, ಮಾಡಿದ್ರೂ ವೆಯ್ಟ್ ಲಾಸ್ ಆಗ್ತಾಯಿಲ್ಲ, ಈ ಥರ ರೀಸನ್ಸ್ ಎಲ್ಲ ಹೇಳ್ತಾರೆ. ಸೊ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಟು, ಆ ಟೆನ್ಷನ್ನೇ ಸ್ವಲ್ಪ ಸೈಡ್ಗೆ ಇಟ್ಟು, ನೀವು ತಿನ್ನುವಂತಹ ಫುಡ್ಡನ್ನು ಲಿಮಿಟ್ ಮಾಡಿ ಯಾವುದನ್ನು ಎಷ್ಟೆಷ್ಟು ತಿನ್ನಬೇಕು ಅನ್ನೋದನ್ನು ತಿಳ್ಕೊಂಡು ನಾವು ಆ ಊಟನ ತಿಂತಾ ಬಂದರೆ ಬೇಗ ವೆಯ್ಟ್ ಲಾಸ್ ಮಾಡ್ಬೋದು. ಸೊ ನೀವು ತಿನ್ನುವಂತಹ ಊಟದಲ್ಲಿ ಸೋರೆಕಾಯಿನ ಬಳಸೋದ್ರಿಂದ ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಜೀರ್ಣಕ್ರಿಯೆ ಬೇಗ ಆಗುತ್ತೆ, ಕ್ಯಾಲೋರೀಸ್ ಕಮ್ಮಿ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ಬೆಸ್ಟ್ ಟೂಲ್ ಅಂತಲೇ ಹೇಳಬಹುದು ಇದನ್ನು. ಇದರಲ್ಲಿ ವಿಟಮಿನ್ಸ್, ನಮ್ಮ ದೇಹಕ್ಕೆ ಬೇಕಾದಂತಹ ವಿಟಮಿನ್ಸನ್ನು ಪ್ರೊವೈಡ್ ಮಾಡುತ್ತೆ. ವಿಟಮಿನ್ ಕೆ ಹೆಚ್ಚಾಗಿ ಇರೋದ್ರಿಂದ ದೇಹವನ್ನು ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ, ಅಂದರೆ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ನಾವು ಪೊಟ್ಯಾಷಿಯಂ ಅಂಶ ನಮ್ಮ ದೇಹಕ್ಕೆ ಏನಕ್ಕೆ ಬೇಕು? ಬಿ ಪಿಯನ್ನು ಕಂಟ್ರೋಲ್ ಮಾಡೋದಕ್ಕೆ, ಬ್ಲಡ್ ಪ್ರೆಷರ್ನ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತಾ ಇದೆ ಅಂತಂದರೆ ನಮ್ಮ ಹೆಲ್ತು ಚೆನ್ನಾಗಿದೆ, ಬ್ಲಡ್ ಬ್ಲಡ್ ಸರ್ಕ್ಯುಲೇಷನಿಂದ ಹಾರ್ಟ್ ಕೂಡ ಚೆನ್ನಾಗಿದೆ ಅಂತಲೇ ಅರ್ಥ ಅಂತ ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ಸೊ ಅದರಂತೆ ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಪೊಟ್ಯಾಷಿಯಂ ಅಂಶ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸನ್ನು ಅವಾಯ್ಡ್ ಮಾಡುತ್ತೆ ಮತ್ತು ಬಿ ಪಿಯನ್ನು ಕಂಟ್ರೋಲ್ಡ್ ಆಗಿಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಕೆಲವೊಬ್ಬರಿಗೆ ಮೂತ್ರಕೋಶದಲ್ಲಿ ಸೋಂಕು ಕಾಣಿಸ್ಕೊಳ್ಳುತ್ತೆ. ಸೊ ಅದು ಬಂದರೆ ಹೋಗೋದು ತುಂಬಾ ಕಷ್ಟ, ಪ್ರಾಬ್ಲಮ್ಗೆ ಆ ಸೊಲ್ಯೂಷನ್ ಸಿಗೋದು ತುಂಬ ಕಷ್ಟ, ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಅದನ್ನು ಹೇಗಪ್ಪ ನಿವಾರಣೆ ಮಾಡಬೇಕು ಅಂತಂದರೆ ಈ ಸೋರೆಕಾಯಿನ ಹೆಚ್ಚ ಹೆಚ್ಚಾಗಿ ತಿಂತಾ ಬಂದರೆ ಮೂತ್ರಕೋಶದ ಸಮಸ್ಯೆಗಳನ್ನು ಈಸಿಯಾಗಿ ನಿವಾರಣೆ ಮಾಡ್ಕೋಬೋದು. ಪ್ರಾಬ್ಲಮ್ಗೆ ಈಸಿಯೆಸ್ಟ್ ಸೊಲ್ಯೂಷನ್ ಕೂಡ ಈ ಸೋರೆಕಾಯಿ ಕೊಡೋದು ತುಂಬಾ ಕೊಡುತ್ತೆ ಅಂತ ಹೇಳ್ಬೋದು. ಆರೋಗ್ಯ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಯಕೃತ್ನಲ್ಲಿ ಉರಿಯೂತದ ಸಮಸ್ಯೆ ಆಗಿದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡುವಂಥ ಶಕ್ತಿ ಇದಕ್ಕೆ ಇರೋದ್ರಿಂದ ನೀವು ಮಧ್ಯಾಹ್ನದ ಊಟದಲ್ಲಿ ಹೆಚ್ಚಾಗಿ ಸೋರೆಕಾಯಿನ ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆಂದರೆ ತಂಪು ಅಂತ ಮೊದಲೇ ಹೇಳಿದೆ, ಸೋರೆಕಾಯಿನ ತಿಂದರೆ ದೇಹ ತಂಪಾಗುತ್ತೆ ಅಂತ. ಸೊ ಮಧ್ಯಾಹ್ನದ ಬಿಸಿಲಿಗೆ ನಮ್ಮ ಆಹಾರ ವ್ಯವಸ್ಥೆಯಲ್ಲಿ ಸೋರೆಕಾಯಿನ ಬಳಸಿದ್ರೆ ತುಂಬಾ ಒಳ್ಳೆಯದು. ನೈಟ್ ಆದರೆ ಸ್ವಲ್ಪ ಶೀತ ಆಗುವಂಥ ಚಾನ್ಸಸ್ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ತಿಂದರೂ ಒಳ್ಳೆಯದು, ಅಥವಾ ಮಧ್ಯಾಹ್ನದ ಊಟಕ್ಕೆ ಸೋರೆಕಾಯಿನ ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೀವು ಸಾಂಬಾರಾದರೂ ಮಾಡಿ ತಿನ್ನಿ, ಪಲ್ಯನಾದರೂ ಮಾಡಿ ತಿನ್ನಿ, ಕಷಾಯ ಮಾಡಿ ಕುಡಿದ್ರೂ ತುಂಬಾ ಒಳ್ಳೆಯದು. ಸೊ ನಿಮ್ಗೆ ಯಾವುದು ಈಸಿಯೆಸ್ಟ್ ವೇ ಮತ್ತು ನಮ್ಮ ನನಗೆ ಇಷ್ಟ ಆಗುತ್ತೆ, ನಮ್ಮ ನಾಲ್ಗೆಗೆ ಯಾವುದು ರುಚಿ ಅನಿಸುತ್ತೆ ಅದನ್ನು ತಿನ್ನಬಹುದು, ನೋ ಪ್ರಾಬ್ಲಮ್. ಬಟ್ ಅತಿಯಾಗಿ ತಿಂದರೂ ಕೂಡ ಅದು ಸ್ವಲ್ಪ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾವುದನ್ನೇ ಎಷ್ಟೆಷ್ಟು ತಿನ್ಬೇಕನ್ನೋದು ಮೈಂಡಲ್ಲಿರಲಿ. ಸೊ ಅದಾದಮೇಲೆ ನೀವು ಫುಡ್ಡನ್ನು ಕಂಟ್ರೋಲ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ವಯಸ್ಸಾಗ್ತಾ ಇದ್ದಂಗೆ ನಮಗೆ ಒಂದೊಂದೇ ಕಾಯಿಲೆಗಳು ಬರ್ತಾ ಇರುತ್ತೆ. ಸೊ ಅವ್ರಿಗೇನು ಟಿಕೆಟೇ ಕೊಡೋಂಗಿಲ್ಲ, ಬಸ್ ಹತ್ತುತ್ತಾ ಇರ್ತಾರೆ ಅನ್ನೋ ರೀತಿ ಒಂದೊಂದೇ ಕಾಯಿಲೆಗಳು ಬರ್ತಾ ಇರುತ್ತೆ. ಸೊ ಅದನ್ನು ಹೇಗಪ್ಪ ನಿವಾರಣೆ ಮಾಡ್ಕೋಬೇಕು? ಅದರಲ್ಲೂ ಸ್ನಾಯು ಸೆಳೆತ ಆಗಿರಬಹುದು, ಮಂಡಿ ನೋವಂತೂ ಕಂಪಲ್ಸರಿ ವಯಸ್ಸಾದ್ಮೇಲೆ ಬಂದೇ ಬಂದೇ ಬರುತ್ತೆ ಅದು. ಸೊ ಇದನ್ನೆಲ್ಲ ನಾವು ನಿವಾರಣೆ ಮಾಡ್ಕೋಬೇಕಂತಂದರೆ ಈಗಲಿಂದನೇ ಹೆಚ್ಚಾಗಿ ಸರ್ಕ ಜಾಸ್ತಿ ತರಕಾರಿ, ಸೊಪ್ಪು, ಹಣ್ಣು, ಕಾಳುಗಳು ಇವನ್ನೆಲ್ಲ ತಿನ್ನಬೇಕು. ಅದರಲ್ಲೂ ಮೊಳಕೆ ಕಟ್ಟಿದಂತಹ ಕಾಳುಗಳಾಗಿರಬಹುದು, ಗ್ರೀನ್ ಆಗಿರುವಂತಹ ತರಕಾರಿ, ಹಣ್ಣು, ಸೊಪ್ಪು ಇವನ್ನೆಲ್ಲ ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಸೋರೆಕಾಯಿನೂ ಕೂಡ ತಿನ್ನೋದ್ರಿಂದ ಸ್ನಾಯುಗಳ ಸೆಳೆತವನ್ನು ಅವಾಯ್ಡ್ ಮಾಡುತ್ತೆ. ಮತ್ತು ಮಂಡಿ ನೋವಾಗಿರಬಹುದು, ಕೀಲು ನೋವು, ಕಾಲು ನೋವು ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ಆದಷ್ಟು ವಯಸ್ಸಾದವ್ರಿಗಾಗಲಿ ಅಥವಾ ಯಂಗೆಸ್ಟು ಯಂಗ್ ಆಗಿರುವಂತಹ ಮಕ್ಕಳಿಗೂ ಕೂಡ ಸೋರೆಕಾಯಿನ ಕೊಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಹೃದಯದ ಕೇರಿಂಗಿಗೆ ಬೆಸ್ಟ್ ಏನಪ್ಪ ಅಂತಂದರೆ ಸೋರೆಕಾಯಿ. ಸೊ ಹಾರ್ಟ್ಗೆ ಸಂಬಂಧಿತ ಕಾಯಿಲೆಗಳನ್ನು ನಿವಾರಣೆ ಮಾಡೋದು ಅಷ್ಟೇ ಅಲ್ಲದೆ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಆಗಲೇ ಹೇಳಿದೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತಾ ಇದೆ ಅಂತಂದರೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸನ್ನು ಅವಾಯ್ಡ್ ಮಾಡುತ್ತೆ, ಸ್ಟ್ರೋಕ್ ಆಗುವಂತಹ ಚಾನ್ಸಸನ್ನು ಅವಾಯ್ಡ್ ಮಾಡುತ್ತೆ, ಬ್ಲಡ್ ಕ್ಲಾಟ್ ಆಗೋದನ್ನು ಅವಾಯ್ಡ್ ಮಾಡುತ್ತೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಸಿಗುತ್ತೆ. ಆದಷ್ಟು ಹೆಚ್ಚಾಗಿ ನಾವು ಸೋರೆಕಾಯನ್ನು ಬಳಸ್ತಾ ಬಂದರೆ ಇದರಿಂದ ನಾವು ದೂರ ಇರಬಹುದು ಮತ್ತು ನಮ್ಮ ಹಾರ್ಟನ್ನು ತುಂಬ ವರ್ಷ ವ್ಯಾಲಿಡಿಟಿ ಕೊಡೋದಕ್ಕೆ ಒಳ್ಳೆಯ ಅವಕಾಶ ಅಂತ ಹೇಳಬಹುದು. ಇನ್ನು ಪ್ರೆಗ್ನೆಂಟ್ ಲೇಡಿಗಳಿಗೆ ಅಂದರೆ ಗರ್ಭಿಣಿ ಗರ್ಭಿಣಿಯರಿಗೆ ಹೆಚ್ಚಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ವಾಮಿಟಿಂಗ್ ಸೆಷನ್ ಸ್ಟಾರ್ಟ್ ಆಗಿಬಿಡುತ್ತೆ ಸ್ಟಾರ್ಟಿಂಗ್ ತ್ರೀ ಮಂತ್ಸಲ್ಲಿ. ಸೊ ಆ ವಾಮಿಟಿಂಗ್ ಸೆಷನ್ನ ಅವಾಯ್ಡ್ ಮಾಡೋದಕ್ಕೆ, ತಲೆ ಸುತ್ತನ್ನು ಅವಾಯ್ಡ್ ಮಾಡೋದಕ್ಕೆ, ಆ ವಾಕರಿಕೆನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಈ ಸೋರೆಕಾಯನ್ನು ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆದಷ್ಟು ಹೆಚ್ಚಾಗಿ ಬಳಸಬಹುದು, ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ವಾಮಿಟಿಂಗ್ ಬರ್ತಾ ಇದೆ ಅಂತಂದರೆ ತಲೆ ಸುತ್ತಾಗಿರಬಹುದು ಮತ್ತು ತಲೆನೋವು, ನಿದ್ದೆ ಬರೋದು ಇದೆಲ್ಲನ ಹೆಚ್ಚಾಗ್ಬಿಡುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಅಂತ ಹೇಳ್ಬಹುದು. ಅದಕ್ಕೂ ಒಂದು ಜ್ಯೂಸ್ ರೆಡಿ ಮಾಡ್ಕೋಬೇಕಾಗತ್ತೆ ವಾಕರಿಕೆಯನ್ನು ಕಮ್ಮಿ ಮಾಡೋದಕ್ಕೆ. ಹೇಗಪ್ಪ ಜ್ಯೂಸ್ ರೆಡಿ ಮಾಡ್ಕೊಳ್ಳೋದು ಅಂತಂದರೆ, ಸ್ವಲ್ಪ ಸೋರೆಕಾಯಿನ ತಗೊಳ್ಳಿ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಫಿಲ್ಟ್ರ್ ಮಾಡಿಕೊಂಡು ಅದಕ್ಕೆ ಶುಂಠಿ ಮಿಕ್ಸ್ ಮಾಡಿಕೊಂಡು ಅದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆ ಖಾಲಿ ಹೊಟ್ಟೆಗೆ ಅದನ್ನು ಕುಡಿತಾ ಬಂದರೆ ಆ ರಸನ ವಾಮಿಟಿಂಗ್ ಸೆಷನ್ನು ಅವಾಯ್ಡ್ ಆಗುತ್ತೆ ಮತ್ತು ಸ್ವಲ್ಪ ಸುಸ್ತು ಕೂಡ ಅವಾಯ್ಡ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ರಕ್ತಹೀನತೆ ಸಮಸ್ಯೆ ಇದ್ರೂ ಕೂಡ ಇದರಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರುತ್ತೆ. ಸೋರೆಕಾಯಲ್ಲಿ ಆಗಲೇ ಹೇಳಿದೆ ಅಲ್ವಾ ಕಬ್ಬಿಣಾಂಶ ಇದೆ ಅಂತ. ಸೊ ಕಬ್ಬಿಣಾಂಶ ಹೆಚ್ಚಾಗಿ ಇರೋದ್ರಿಂದ ರಕ್ತಹೀನತೆ ಸಮಸ್ಯೆಯೂ ಕೂಡ ಅವಾಯ್ಡ್ ಆಗುತ್ತೆ. ಮತ್ತು ರಕ್ತವನ್ನು ಇನ್ಕ್ರೀಸ್ ಮಾಡೋದಕ್ಕೆ, ರೆಡ್ ಬ್ಲಡ್ ಸೆಲ್ಸ್ನ ವೈಟ್ ಬ್ಲಡ್ ಸೆಲ್ಸ್ನ ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಆಗಲೇ ಹೇಳಿದೆ. ಸೊ ದೇಹಕ್ಕೆ ಎಷ್ಟು ಪ್ರಮಾಣದ ಹಣ್ಣು ತರಕಾರಿಯನ್ನು ಸೇವನೆ ಮಾಡಿಸ್ತೀವೋ ಅಷ್ಟು ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ಒಳ್ಳೆ ಲೈಫ್ ಲೀಡ್ ಮಾಡಬಹುದು, ಹೆಲ್ದಿ ಲೈಫ್ ಲೀಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಸೋರೆಕಾಯಿನ ತಿಂತಾ ಬಂದರೆ, ಹೆಂಗಸರು ಹೆಚ್ಚಾಗಿ ತಿಂತಾ ಬಂದರೆ ಸಂತಾನ ಫಲವನ್ನು ಇನ್ಕ್ರೀಸ್ ಮಾಡ್ಕೋಬಹುದು. ಆದಷ್ಟು ಮಹಿಳೆಯರು ಇದನ್ನು ತಿನ್ನೋದಕ್ಕೆ ಟ್ರೈ ಮಾಡಿ, ಹೆಚ್ಚಾಗಿ ತಿನ್ನೋದಕ್ಕೆ ಟ್ರೈ ಮಾಡಿ. ಇನ್ನು ಮಧುಮೇಹಿಗಳು ಕೂಡ ಇದನ್ನು ತಿನ್ನಬಹುದು, ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ರಕ್ತಕ್ಕೆ ಸೇರುವಂತಹ ಸಕ್ಕರೆ ಅಂಶನ ಅವಾಯ್ಡ್ ಮಾಡುತ್ತೆ ಮತ್ತು ಗ್ಲೂಕೋಸ್ ಲೆವೆಲ್ನ ಒಂದು ಲೆವೆಲ್ ಆಗಿಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನಿದ್ರಾಹೀನತೆ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಪ್ರತಿನಿತ್ಯ ಸೋರೆಕಾಯಿನ ತಿಂತಾ ಬಂದರೆ ಅದರಲ್ಲಿರುವಂತಹ ಕೆಲವೊಂದು ನಮ್ಮ ದೇಹಕ್ಕೆ ಅಂದರೆ ನಿದ್ರೆಗೆ ಸಂಬಂಧಪಟ್ಟಂತಹ ಯಾವುದಾದ್ರು ಕಾಯಿಲೆಗೆ ನಿವಾರಣೆ ಕೊಡುವಂತಹ ಪೋಷಕಾಂಶಗಳನ್ನು ಅದು ಹೊಂದಿರೋದ್ರಿಂದ ನಿದ್ರಾಹೀನತೆ ಸಮಸ್ಯೆಯಿಂದ ದೂರ ಇಡೋದಕ್ಕೆ ಸೋರೆಕಾಯಿ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಮಲಗಬೇಕಾದ್ರೆ ಆ ಜ್ಯೂಸನ್ನು ರೆಡಿ ಮಾಡಿಕೊಂಡು ಸೋರೆಕಾಯಿ ಮತ್ತು ಶುಂಠಿ ಮಿಶ್ರಿತ ಜ್ಯೂಸನ್ನು ರೆಡಿ ಮಾಡಿಕೊಂಡು ಕುಡಿತಾ ಬಂದರೆ ನಿದ್ರಾಹೀನತೆ ಸಮಸ್ಯೆಯಿಂದ ದೂರ ಇಡಬಹುದು. ಇನ್ನು ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸ್ಕೊಂಡಿದ್ರೆ ಅಥವಾ ಮೂತ್ರಪಿಂಡಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಇದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ಸೋರೆಕಾಯಿನ ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇಷ್ಟೆಲ್ಲ ಹೇಳಿದ್ಮೇಲೆ ಮುಖ್ಯವಾದಂತಹ ಟಾಪಿಕ್ಕೇ ಹೇಳಿಲ್ಲ, ಅಂದರೆ ಪಾಯಿಂಟ್ ಹೇಳಲೇ ಇಲ್ಲ. ನಮ್ಮ ಸ್ಕಿನ್ ಮತ್ತು ಹೇರ್ನ ಗ್ರೋತ್ಗೆ, ಸ್ಕಿನ್ ಹೊಳೆಯುವಂತೆ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಸೋರೆಕಾಯಿ. ಸೊ ಆದಷ್ಟು ಹೆಣ್ಮಕ್ಳು ನಿಮಗೆ ಸ್ಕಿನ್ ಬಗ್ಗೆ ಕೇರಿಂಗ್ ಜಾಸ್ತಿ ಇದ್ದರೆ, ನನಗೂ ಕೂಡ ಸ್ಕಿನ್ ಬಗ್ಗೆ ಕೇರಿಂಗ್ ಇದೆ. ಸೊ ಹೆಚ್ಚಾಗಿ ಸೋರೆಕಾಯಿನ ಬಳಸೋದ್ರಿಂದ ಗ್ಲೋ ಸ್ಕಿನ್ನ ಪಡಿಬಹುದು, ಪಿಂಪಲ್ ಮಾರ್ಕ್ ಇಲ್ಲದೇ ಇರೋ ಹಾಗೆ ಒಳ್ಳೆ ಸ್ಕಿನ್ನನ್ನು ಪಡಿಬೋದು, ಸಮ್ ಚರ್ಮಕ್ಕೆ ಸಂಬಂಧಿತ ಕಾಯಿಲೆಗಳನ್ನು ಆರಾಮಾಗಿ ದೂರ ಇಡಬಹುದು. ಸೊ ಸ್ಕಿನ್ ಬಗ್ಗೆ ಜಾಸ್ತಿ ಕೇರಿಂಗ್ ಮಾಡೋರು ಪ್ರತಿನಿತ್ಯ ತಿನ್ನೋದು ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಕೂದಲಿನ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಹಾರ್ಟ್ ಕೇರಿಂಗ್ ಆಯಿತು, ಮಧುಮೇಹಿಗಳು ಕೂಡ ತಿನ್ನಬಹುದು, ಮತ್ತು ನಮ್ಮ ಸ್ಕಿನ್ ಕೇರ್ ಕೂಡ ಮಾಡುತ್ತೆ. ಇಷ್ಟೆಲ್ಲ ಉಪಯೋಗ ಇದೆ. ಸೊ ಉಪಯೋಗ ಇರುವಂತಹ ಹಣ್ಣು ತರಕಾರಿಯನ್ನು ತಿಂತಾ ಬಂದರೆ ಇನ್ನಷ್ಟು ನಮ್ಮ ದೇಹವನ್ನು ತುಂಬ ವರ್ಷ ಆರೋಗ್ಯವಾಗಿ ಇಟ್ಕೋಬಹುದು, ಇರೋಷ್ಟು ದಿನ ಲೈಫನ್ನು ಚೆನ್ನಾಗಿ ನೋಡ್ಕೋಬಹುದು, ಆರೋಗ್ಯ ಕೂಡ ಚೆನ್ನಾಗಿ ನೋಡ್ಕೋಬಹುದು. ಸೊ ಆದಷ್ಟು ಎಲ್ಲ ಹಣ್ಣು ತರಕಾರಿಯನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.